ಸ್ನೇಹಿತರೆ ನಮಸ್ಕಾರ. ನಾನು we are Marathe, K R S ಪಕ್ಷದ ರಾಜ್ಯ ಖಜಾಂಚಿ ಮಾತಾಡ್ತಾ ಇದ್ದೀನಿ. ನಾನಿವಾಗ ಲೈವ್ ಬಂದಿರೋ ಕಾರಣ, ಒಂದು ವಾರದ ಹಿಂದೆ, ಅಂದರೆ ಸಾಧಾರಣ ಹದಿನೇಳನೇ ತಾರೀಕು ಡಿಸೆಂಬರಿಂದ ನೀವು ಯಲಚೇನಹಳ್ಳಿಯಲ್ಲಿ ಒಂದು ನಾವು ಆ, ಅನ್ನಭಾಗ್ಯದ ಅಕ್ಕಿ ಕಳ್ಳ ಸಾಗಾಟ ಮಾಡ್ತಾ ಇರುವಂತಹ ಗಾಡಿ ಹಿಡಿದಿರೋದು ರಾತ್ರಿ. ಬಹುತೇಕರು ಇದನ್ನ ನೋಡ್ತಾ ಇದ್ರೆ ಅದ ಅದ ಮೇಲೆ ಆದಂತಹ ಒಂದಿಷ್ಟು ಪ್ರಹಸನ. ಅಂದ್ರೆ ಏನಂದ್ರೆ, ಆ ಗಾಡಿ ಹಿಡಿದು ನಾವು ಪೊಲೀಸ್ ಸ್ಟೇಷನ್ಗೆ ಕೊಟ್ವಿ. ದೂರು ಕೊಟ್ಟ ಮೇಲೆ ಎಫ್ ಐ ಆರ್ ಆಯಿತು. ಇಮಿಡಿಯೇಟ್ ಆಗಿ ಕೌಂಟರ್ ಕಂಪ್ಲೇಂಟ್ ಅಂತ ಕೊಟ್ಬಿಟ್ಟು ಕೊಡಿಸ್ಬಿಟ್ಟು, ಆಕ್ಚುಲಿ ನಮಗೆ ಇದರಲ್ಲಿ ಪೊಲೀಸರ ಪಾತ್ರನೇ ಜಾಸ್ತಿ ಕಾಣಿಸ್ತಾ ಇದೆ, ಅಥವಾ ಯಾವುದು ಬೇರೆಯವ್ರದ್ದು ಪ್ರಭಾವನೂ ಇರ್ಬೋದು. ನಮ್ಮ ನಮ್ಮ ವಿರುದ್ಧನೇ ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು ಅಂತ ಆ ಡ್ರೈವರನ್ನ ಕರೆಸ್ಬಿಟ್ಟು ನಮ್ಮ ನಾನು ಸೇರಿ ಒಂದು ನಾಲ್ಕು ಜನರ ಮೇಲೆ ಕೊಟ್ಟಿದ್ದಾರೆ, ಎಫ್ ಐ ಆರ್ ಆಗಿದೆ. ಮತ್ತೆ ಅದಾದ್ಮೇಲೆ ಇನ್ನೊಂದು ಹಂತದಲ್ಲಿ ನಮ್ಮ ಮೇಲೆ ಒತ್ತಡ ತರಕ್ಕೆ ಆ, ಯಾರೋ ಅವ್ರದ್ದು ಹೆಸರು ಗ- ಆ, ಗನಿ ಅಂತ ಇದ್ದಾರೆ ಒಬ್ರು. ಗನಿ ಅವರ ಆ, ತಮ್ಮ ಹೆಂಡತಿ ತಮ್ಮನ್ನ ಅವ್ರ ಹೆಸರು ಕೈಯಲ್ಲಿ ಅವರು ಅಲ್ಲಿ ಇದ್ರ ಗೊತ್ತಿಲ್ಲ. ನಾವು ಆಕ್ಚುಲಿ ಆ ದಿವಸ ಇದಕ್ಕೆ ಹೋಗಿದ್ದಾಗ, ಇಪ್ಪತ್ಮೂರನೇ ತಾರೀಕು ಅನ್ಸುತ್ತೆ ಅದು, ಕೆ ಆರ್ ಎಸ್ ಇಂದ ನಾವು ಸಂಜೀವಿನಿ ಸೇವೆ ಅಂತ ಮಾಡ್ತೀವಿ. ಇಲಿಯಾಸ್ ನಗರದಲ್ಲಿ ಆ ಮಸೀದಿ ಆಬ- ಆಸ್ಪಾಸಲ್ಲಿ ನಾವು ನಮ್ಮ ಪಾಡಿಗೆ ಇದು ಮಾಡ್ತಾ ಇದ್ವಿ. ಒಂದು ಹತ್ತು ಹದಿನೈದು ಜನ ನಾವು ಅಲ್ಲಿ ಆ, ಏನು ಸೈನಿಕರು ಸೇರಿಕೊಂಡು ಅಭಿಯಾನ ಮಾಡ್ತಾ ಇದ್ವಿ. ಆ ಟೈಮಲ್ಲಿ ಅಲ್ಲಿ ಯಾರು ಇದರಲ್ಲಿ ಈ ಎಂಟೈರ್ ಅಕ್ಕಿ ಕಳ್ಳತನದಲ್ಲಿ ಶಾಮೀಲಾಗಿದ್ದಾರೆ, ಅವರ ಕಡೆಯವರು ಬಂದ್ಬಿಟ್ಟು ಆ, ಒಂದಿಷ್ಟು ಜನ ದಾಂಧಲೆ ಮಾಡ ಶುರು ಮಾಡಿದ್ರು. ಪೊಲೀಸರು ಕರೆಸಿದ್ವಿ ನಾವು. ಅದಾಯ್ತು. ಎಲ್ಲ ಆ, ಸಶಸ್ತ್ರವಾಗಿ ಯಾವುದು ಇದಿಲ್ಲದೆ ಆಗಿದೆ. ಒಂದು ಏರು ದನಿಯಲ್ಲಿ ಕೆಲವರು ಮಾತಾಡಿದರೆ, ಆದ್ರೆ ನಮ್ಮವರು ದೂರ ದೂರ ಹೋಗಿರೋದು ಈ ವಿಡಿಯೋಗಳನ್ನು ನೋಡಿದ್ದೀರ. ಅದಾದ್ಮೇಲೆ ನೆಕ್ಸ್ಟ್ ಡೇ ಆ ತಮ್ಮನ್ನ ಅವರ ಕೈ ಕೈಯಲ್ಲಿ ಅವ್ರಿಗೆ ಗೊತ್ತಿಲ್ಲ, ಹೌಸ್ ವೈಫ್ ಅಂತೆ. ಹಾಗಾಗಿ ಅವರಿಗೆ ಯಾವ ಈ ಈ ಪ್ರಕರಣಕ್ಕೂ ಅದಕ್ಕೂ ಏನು ಸಂಬಂಧ ಗೊತ್ತಿಲ್ಲ. ಆಕ್ಚುಲಿ ಗನಿ ಅಂತ ಯಾರಿದ್ದಾರೆ ಅವರು ಒನ್ ಆಫ್ the accused ಆಗಬೇಕಿತ್ತು, ಯಾಕಂದ್ರೆ ನಮಗೆ ಹೊಡೆದವರಲ್ಲಿ ಅವರು ಒಬ್ರು. ಆದರೆ ಪೊಲೀಸರ ಜೊತೆ ನಾವಂತೂ ಇತ್ತೀಚಿನ ದಿನಗಳಲ್ಲಿ ನಮಗೂ ಹೇಳಿ ಹೇಳಿ ಸಾಕಾಗತ್ತೆ. ಜನಗಳು ಅರ್ಥ ಮಾಡ್ಕೊಳ್ಳಲ್ಲ. ನಿಮ್ಮ ಕಾಲ್ ಬುಡವರೆಗೆ ಸಮಸ್ಯೆ ಬರುವವರೆಗೆ ನೀವು ಯಾರು ಅರ್ಥ ಮಾಡ್ಕೊಳ್ಳಲ್ಲ. ಪೊಲೀಸರು ಅದಕ್ಕೆ ಅದು ನಾನು ನೋಡ್ತಾ ಇದ್ದೀನಿ. ನಾನಿರೋದು ಎಲ್ಚನಲ್ಲಿ ಇರೋದ್ರಿಂದ, ನಮ್ಮ ಜುರಿಕ್ಷ ಜುರಿಸ್ಡಿಕ್ಷನ್ ಇರೋದು ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್. ಅಲ್ಲಿ ಎಂತೆಂಥವ್ರನ್ನ ನಾವು ನೋಡಿದೀವಿ, ನಮ್ಗೆ ಗೊತ್ತಿದೆ. ಅವ್ರು ಬರೀ ಹಣ ಮಾರಕ್ಕೆ ಕೂತಿದ್ದಾರೆ ಬಹುತೇಕರು ಅಲ್ಲಿ. ನಾನು ಎಲ್ಲರೂ ಅಂತ ಹೇಳಿದ್ರೆ ತಪ್ಪಾಗತ್ತೆ, ಆದ್ರೆ ಬಹುತೇಕರು ಅಂತ ಹೇಳಿದ್ರೆ ನೀವು ಎಪ್ಪತ್ತು ಪರ್ಸೆಂಟ್ ಆದ್ರೂ ಅನ್ಕೊಳ್ಳಿ, ಎಂಬತ್ತು ಪರ್ಸೆಂಟ್ ಆದ್ರೂ ಅನ್ಕೊಳ್ಳಿ, ಬರೀ ಡೀಲ್ಗಳಿಗೆ ಕೂತಿದ್ದಾರೆ ಅಲ್ಲಿ. ಏನಿಲ್ಲ, ಅವರಿಗೆ ಬೇಕಾಗಿದ್ದೇನು? ಒಂದು ಇದು ಬಂತ, ಕಂಪ್ಲೇಂಟ್ ಬಂತ, ಅವ್ರ ಪ್ರಭಾವಿಗಳಿಂದ ಬಂತ, ಇಮಿಡಿಯೇಟ್ ಆಗಿ ಎಫ್ ಐ ಆರ್ ಮಾಡು. ಇಲ್ಲ ಅಂದ್ರೆ ಕಂಪ್ಲೇಂಟ್ ಬಂತಾ, ಕೌಂಟರ್ ಕಂಪ್ಲೇಂಟ್ ತಗೋ, ಅವರಿಂದ ದುಡ್ಡು ವಸೂಲಿ ಮಾಡು. ನಮ್ಮಂಥವ್ರು ಏನ್ ಮಾಡ್ತೀವಿ, ಅದು ಏನ್ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ. ನಾವು ಕೆಲವ್ರು ಹೇಳ್ತಾರಲ್ಲ, ಕಾನೂನು ಇದೆ ಹಾಗಿದೆ ಅಂತ. ಆದ್ರೆ ನಾವು ಕಷ್ಟ ಎಷ್ಟು ಪಡ್ತಾ ಇದೀವಿ ನಮ್ಗಂತ ಚೆನ್ನಾಗಿ ಗೊತ್ತಿರುತ್ತೆ. ಒಂದು ಎಫ್ ಐ ಆರ್ ಆದ್ರೆ ಒಂದೆರಡು ದಿವಸದಲ್ಲಿ ಕೇಸ್ ಮುಚ್ಚುವಂಥದ್ದು ಅಲ್ಲ ಅದು. ನಾವು ನ್ಯಾಯಾಲಯಕ್ಕೆ ಹೋಗಬೇಕು, ಬೈಲ್ ತಗೋಬೇಕು, ಬೈಲಲ್ಲಿ ಪ್ರತಿ ಸಾರಿ ಕೋರ್ಟ್ ಇದು ಬಂದಾಗ ಹೋಗಬೇಕು. ಏನಾದ್ರು ಒಂದ್ಸಾರಿ ಹೋಗಿಲ್ಲ ಅಂದ್ರೆ ಮತ್ತೆ ವಾರಂಟ್ ಇಶ್ಯೂ ಆಗುತ್ತೆ. ಈ ತರ ಲಾಂಗ್ ಪ್ರೊಸೀಜರ್ ಇರುತ್ತೆ. ಕೊನೆಗೆ ಬಿ ರಿಪೋರ್ಟ್ ಅಂತೂ ಹಾಕೋದೇ ಇಲ್ಲ ಅಂತ ಕೇಸಲ್ಲಿ. ಯಾಕಂದ್ರೆ ಇವ್ರ ಉದ್ದೇಶ ಏನಿರುತ್ತೆ ಪೊಲೀಸರದ್ದು, ಒಂದು ಇನ್ನೊಂದು ಕಡೆ ಕಡೆಯವರನ್ನ ಪ್ಲೀಸ್ ಮಾಡಬೇಕಾದ್ರೆ ಕೌಂಟರ್ ಕಂಪ್ಲೇಂಟ್ ಹಾಕ್ಬಿಟ್ಟು ನೋಡಿ ಅವರು ಗಲಾಟೆ ಮಾಡಿದ್ರು ಅಂತ. ನಾನು ಎರಡು ಎಫ್ ಐ ಆರ್ಗಳ ರೆಫರೆನ್ಸ್ ಮಾಡ್ತೀನಿ. ನಾವು ಹಾಕಿರೋ ಎಫ್ ಐ ಆರ್ ನಂಬರು ಹದಿನೆಂಟನೇ ತಾರೀಕು, ಅಂದ್ರೆ ಹದಿನೇಳಕ್ಕೆ ಪ್ರಕರಣ ಆಗಿದೆ. ನೆಕ್ಸ್ಟ್ ನಾವು ಕಂಪ್ಲೇಂಟ್ ಕೊಟ್ಟಾಗ ಅದರಲ್ಲಿ ಸೆಕ್ಷನ್ಸ್ ಹಾಕಿದ್ದಾರೆ. ಏನಂದ್ರೆ ಮೇನ್ಲಿ ಇದು ಸ್ನ್ಯಾಚ್ ಮಾಡಿದ್ದು ಅಂತ ಅವ್ರ ಮೊಬೈಲು ಅವನ ಕೈಯಲ್ಲೇ ಇದೆ, ಅವನು ಬಾಸಿಗೆ ಮಾತಾಡ್ತಾ ಇದ್ದಾನೆ, ಎಲ್ಲ ಆಗಿದೆ. ಅವನ ಡ್ರೈವರ್ ಕೈಯಲ್ಲಿ ಆ, ಸುಳ್ಳು ದುಡ್ಡು ಕೊಡಿಸ್ಬಿಟ್ಟು ನಮ್ಮ ಮೇಲೆ ಎಫ್ I R ಆಗೋಂಗ್ ಮಾಡಿದ್ದಾರೆ ಒಂದು. ಅದಕ್ಕಿಂತ ಮುಂಚೆ ನಾವು ಆಕ್ಚುಲ್ ಏನಾಗಿದೆ ಅಲ್ಲಿ ಆ ಗಾಡಿ ನಂಬರ್ ಸಮೇತ ಏನಾಯ್ತು ಘಟನೆ ಅಂತ ಪೊಲೀಸರಲ್ಲಿ ಹೊಯ್ಸಳ ಒನ್ ಒನ್ ಟೂನವ್ರು ಬಂದು ಆ ಗಾಡಿ ನಂಬರ್ ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ ತಗೊಂಡೋದ್ರು, ಅವರೇ ಎಫ್ I R ಆಯ್ತು. ಅದು ಒಂದು ಪಾತ್ರ, ಅಲ್ಲಿ ಸಾಕ್ಷ್ಯ ಇದೆ, ಎಲ್ಲ ಇದೆ. ಆದ್ರೆ ನಮ್ಮ ಮೇಲೆ ದೂರು ಬಂದು ಕೊಟ್ಟಾಗ, ಇವರು ಸುಳ್ಳು ದೂರು ಕೊಟ್ಟಾಗ ಪೊಲೀಸರಿಗೆ ಆಕ್ಚುಲಿ ಪ್ರಿಲಿಮಿನರಿ ಎಂಕ್ವೈರಿ ಮಾಡೋಕ್ಕೆ ಅವಕಾಶ ಇದ್ರು ಎಷ್ಟು ತರಾತುರಿಯಲ್ಲಿ ಮಾಡಿದಾರಂತೆ ನೋಡಿ. ತ್ರೀ ತ್ರೀ ಫಿಫ್ಟಿ ಫೈವ್ ನಾವು ಕೊಟ್ಟಿರೋ ದೂರ್ ಮೇಲೆ ಆಗಿರೋ ಎಫ್ I R. ಅದೇ ದಿನ ತ್ರೀ ಫಿಫ್ಟಿ ಸಿಕ್ಸ್ ಕೇವಲ ಒಂದು ಗಂಟೆ ಒಳಗಡೆ. ಪ್ರಾಯಶಃ ಇದ್ರದ್ದೆಲ್ಲ ಅರೇಂಜ್ಮೆಂಟ್ ಮುಂಚೆನೇ ಆಗಿತ್ತು. ಏನ್ ಮಾಡಿದ್ದಾರೆ, ಇವ್ರು ಕೊಟ್ರೆ ಅವ್ರ ಮೇಲೆ ಕೌಂಟರ್ ಮಾಡೋಣ, ಇಲ್ಲಾಂದ್ರೆ ನಾವು ಹೋಗೋಣ ಅಂತ. ನಮಗೂ ಒತ್ತಡ ಬಂದಿತ್ತು, ದೂರು ಕೊಡಬೇಡಿ, ಇಲ್ಲೆಲ್ಲ ಇವರು ರೌಡಿಸಮ್ ಅವರು ಇದಾಗಿದ್ದಾರೆ, ಏನು ರೌಡಿ ಶೀಟ್ ಅವ್ರ ಮೇಲೆ ಇದೆ, ಒಂದು ಇಪ್ಪತ್ತು ಇಪ್ಪತ್ತೈದು ಜನ ನಿಮ್ಮ ಏರಿಯಾದಲ್ಲೇ ಇದ್ದಾರೆ, ಹಾಗೆ ಮಾಡ್ತಾರೆ, ಅದ್ರ ಮಧ್ಯದಲ್ಲಿ ನಮಗೆ ಎಲಿಮಿನೇಟ್ ಮಾಡಿಸ್ತೀವಿ ಅಂದ್ರೆ ಆ, ಯಾ- ಆ, ಎಲ್ಲಾದ್ರೂ ನಾವು ಹೊರಗಡೆ ಹೋಗ್ತಾ ಇದ್ರೆ ಅಲ್ಲಿ ಹೋದಾಗ ಹೊಡ್ಸೋದು, ಹೊಡ್ಸೋದಂದ್ರೆ ಎರಡು ಥರ ಇರುತ್ತೆ, ಒಂದು ಸಾಯಿಸೋದಿರುತ್ತೆ ಅಥವಾ ಕೈಕಾಲು ಮುರಿಯೋದು ಏನಾಗುತ್ತೆ, ಇಂಥದ್ದೆಲ್ಲ ಧಮಕಿ ಹಾಕೋದು ಬೇರೆಯವರಿಂದ ಬಂತು, ನಮ್ಗೆ ಯಾರು ಮಾಡಿಲ್ಲ ಫೋನ್, ನಾನು ಅದೇ ಹೇಳ್ತೀನಿ. ಆದ್ರೆ ನಮ್ಗೆ ಕಾಷನ್ ಕೊಟ್ಟರು ಒಂದು ನಮ್ಮ ಹಿತೈಷಿಗಳು ಅಂತ ಇರ್ತಾರೆ, ಅವ್ರು ಹೇಳಿದ್ರು ನೋಡಿ ಈ ತರ ಕೆಲವು ಆ, ಇದು ಮಾತುಕತೆಗಳು ನಡೀತಾ ಇದೆ, ನಿಮ್ಮ ಜಾಗರೂಕತೆಯಲ್ಲಿ ನೀವು ಇರಿ, ಆದಷ್ಟು ಇದು ತಗೊಳ್ಳಿ. ಆದ್ರೆ ನಾವು ಅದಾದ್ಮೇಲೂ ನೆಕ್ಸ್ಟ್ ಡೇ ನಾನು ಇವಾಗ ಹೇಳಿದೆ ಇಪ್ಪತ್ಮೂರನೇ ತಾರೀಕಿಗೆ ನಮ್ಮವರು ಸಂಜೀವಿನಿ ಅಭಿಯಾನ ಮಾ- ಮಾಡ್ತೀವಿ, ಜನಗಳಿಗಿರೋ ಸಮಸ್ಯೆಗಳಿರ್ಬೋದು ಅದ್ರ ಬಗ್ಗೆ ನಾವು ಮಾಡ್ತೀವಿ. ಅದ್ರಲ್ಲಿ ನಾನು ಹೋಗಿದ್ದೆ, ಯಾಕಂದ್ರೆ ಅಲ್ಲಿ ಜೋರ್ ಜೋರಾಗಿ ಮಾತುಕತೆ ಶುರು ಆಯಿತು. ಆದ್ರೂ ನಾನು ಒಬ್ಬನೇ ಹೋಗಿದ್ದೀನಿ, ಅವ್ರ ಮಧ್ಯಾಹ್ನ ನಿಂತು ಹೋಗಿ ನನಗೇನು ಮಾಡಿ ಮಾಡಿಲ್ಲ, ಅಥವಾ ಆ ಟೈಮಲ್ಲಿ ಅವ್ರು ಮಾಡಿದ ಮನಸ್ಸಿರಲಿಲ್ಲ ಗೊತ್ತಿಲ್ಲ, ಏನೂ ಆಗಿಲ್ಲ. ಇದೆಲ್ಲ ಆದ್ಮೇಲೆ ಮತ್ತೆ ನೆಕ್ಸ್ಟ್ ಡೇ ಒಂದು ಎಫ್ I R ಮಾಡಿದೆ. ಅದು ತಮ್ಮನ್ನ ಕೈಯವರ ಕೈಯಲ್ಲಿ ಹೆಸರು ಕೊಡಿಸ್ಬಿಟ್ಟು ಇದು ಕಂಪ್ಲೇಂಟ್ ಕೊಡಿಸ್ಬಿಟ್ಟು, ಯಾಕಂದ್ರೆ ಹೆಂಗಸರು ಕಂಪ್ಲೇಂಟ್ ಕೊಟ್ಟರೆ ಒಂಥರ ಅದು ಬೇರೆ ಟರ್ನ್ ತಗೊಳತ್ತೆ, ನಮ್ಮ ಇದಕ್ಕೆ ಧಕ್ಕೆ ಆಯಿತು, ಏನು ನಮ್ಮ ಆ, ವ್ಯಕ್ತಿಗತವಾಗಿ ನಮಗೆ ನಿಂದನೆ ಆಯಿತು, ಇದೆಲ್ಲ ಕೊಟ್ಟ ತಕ್ಷಣ ಸ್ವಲ್ಪ ಸೀರಿಯಸ್ ಕೇಸ್ ಆಗುತ್ತೆ. ಸೊ ಹಾಗಾಗಿ ಇದೊಂದು ಆ, ಸಾಮಾನ್ಯವಾಗಿ ಬಳಸುವಂತಹ ಕುತಂತ್ರ, ಯಾ- ಯಾರು ಕೌಂಟರ್ ಕಂಪ್ಲೇಂಟ್ ಮಾಡ್ತಾರೆ ಮತ್ತು ನಾವು ಸಾಕ್ಷ್ಯಗಳು ಅಂತ ಹೇಳಿ ಇನ್ನೊಬ್ಬರ ಮೇಲೆ ಗೂಬೆ ಕೊರ್ಸೋ ಕೆಲಸ ಮಾಡ್ತಾ ಇರೋದು ಅವ್ರಿಗೆ ಅವ್ರು ಮಾಡುವಂತಹ ಇದೆಲ್ಲ ಷಡ್ಯಂತ್ರ ಆಕ್ಚುಲಿ. ಇದು ಒಂದು ಪಾರ್ಟ್. ಇದಕ್ಕೆ ಪೂರಕವಾಗಿ ಇದರಲ್ಲಿ ಯಾರು ಅಲೀಂ ಆ, ಏನು ಹೆಸರು ಅವ್ರದ್ದು, ಅಲೀಂ ಅನ್ನೋರು, ಇದು ಆ, ಅಲೀಂ ಖಾನ ಏನೋ ಹೆಸರು ಅವ್ರದ್ದು ಫುಲ್ಲು ನನಗೆ ನೋಡ್ತೀನಿ ಒಂದು ನಿಮಿಷ, ಎಲ್ಲೋ ಬರ್ದಂಗಿದೆ ನಾನು. ಆ, ಹಾ ಅಲಿಮುಲ್ಲಾ ಶರೀಫ್ ಅಂತ ಯಾರು ಆ, ಅಲ್ಲಿ ಲೈವ್ ಒಬ್ರು ಮಾಡಿದ್ರು, ಅಬ್ದುಲ್ ರಜಾಕ್ ಖಾನ್ ಅಂತ ಒಂದು ಇದ್ರ ಮೇಲೆ ನಮ್ಮ ವಿರುದ್ಧ ಒಂದು ವಿಡಿಯೋ ಬಿಟ್ರು. ಅದ್ರಲ್ಲಿ ಏನಂದ್ರೆ ಅಬ್ದುಲ್ ಅ- ಅಲೀಂ ಅಲ್ಲ ಏನು ಆ, ಅಬ್ದುಲ್ ರಜಾಕ್ ಖಾನ್ ಅವರು ಅಲಿಮುಲ್ಲಾ ಶರೀಫ್ ಅವರು ತುಂಬಾ ಪ್ರಾಮಾಣಿಕರು. ಕೊರೋನಾ ಟೈಮಲ್ಲಿ ಈ ಕಬ್ರಿಸ್ತಾನ್ ಏನ್ ಹೇಳ್ತಾರೆ, ಹೆಣ ಹೂಳೋ ಇಂಥ ಸಮಯದಲ್ಲಿ ಒಂದಿಷ್ಟು ತುಂಬಾ ಸಹಾಯ ಮಾಡಿದ್ದಾರೆ, ಅನ್ನ ಇದು ಅಕ್ಕಿಯನ್ನ ದಾನ ಮಾಡಿದ್ದಾರೆ, ಇದೆಲ್ಲ ದೊಡ್ಡ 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 ವಿಚಾರಗಳನ್ನ ಹೇಳಿದ್ದಾರೆ. ಆದ್ರೆ ನಮಗೆ ಲೋಕಲಲ್ಲಿ ಎರಡೂ ಪಕ್ಷದವರು ಯಾರು, ಆ ಪಕ್ಷ ಅಂದ್ರೆ ನಾನು ಹೇಳ್ತಾ ರಾಜಕೀಯ ಪಕ್ಷ ಅಲ್ಲ, ಅವ್ರು ಏನಾಗಿದ್ರು ಏನಾಗಿದ್ದಾರೆ ಅನ್ನೋದು ಮಾಹಿತಿಗಳು ಪ್ರತಿ ಈಗ ನನ್ನ ಮಾಹಿತಿ ಅಲ್ಲಿ ರಜಾಕ್ ಅವ್ರು ಒಂದ್ ಕಡೆ ಹೇಳ್ತಾರೆ ಇವನು ಆರ್ ಎಸ್ ಎಸ್ ಇದು ಏನು ಫಾಲೋವರ್ ಅಂತ. ರಜಾಕ್ ಅವ್ರಿಗೆ ಹೇಳ್ದವ್ರು ಯಾರು? ನಾನು ಆರ್ ಎಸ್ ಎಸ್ ಅಂತ ಎಲ್ಲಿ ನೋಡಿದ್ದೀರಾ ನೀವು? ನಾವು ಫಸ್ಟಿಂದನೂ, ನಾನು ಪ್ರಾಯಶಃ ಹುಟ್ಟಿದಾಗಿಂದ ಹಿಂದೂ ಇರ್ಬೋದು, ಆದ್ರೆ ನಾನು ಯಾವ ಸಂಘ ಸಂಸ್ಥೆ ಜೊತೆ ಇದ್ದವನು ಅಲ್ಲ, ಯಾವುದಕ್ಕೂ ಸಪೋರ್ಟ್ ಮಾಡೋವನಲ್ಲ, ಜಾಸ್ತಿ ದೇವಸ್ಥಾನಗಳಿಗೆ ಹೋಗುವವನಲ್ಲ. ನಂದು ಏನಿದೆಯಾ ಜನಸಾಮಾನ್ಯರ ಕಷ್ಟಗಳು ನಷ್ಟಗಳು ಆದ್ರೆ ನನ್ನ ಕೈಯಲ್ಲಿ ನೋಡಕ್ಕಾಗಲ್ಲ. ಜನಗಳು ಬಿಟ್ಟು ಪ್ರಾಣಿಗಳು, ಯಾವುದೇ ಪ್ರಾಣಿ ಪಕ್ಷಿ ಇರಲಿ ಅಥವಾ ಅರಣ್ಯನಾಶ, ನಂದು ಬೇರೆ ತರ ಇದೆ ಅಪ್ರೋಚ್. ಇವರಿಗೆ ರಜಾಕ್ ಅವರಿಗೆ ಯಾರೋ ಎಲ್ಲಿಂದ ಸಿಗ್ತಾ ಗೊತ್ತಿಲ್ಲ ಮಾಹಿತಿ ಮಾಹಿತಿ ನಾನು ಆರ್ ಎಸ್ ಎಸ್ ಇದ್ದಂತೆ ಆರ್ ಎಸ್ ಎಸ್ ಅಲ್ಲಿ ಇರೋದ್ರಿಂದ ನಾನು ಬಿಜೆಪಿ ಪರ ಕೆಲಸ ಮಾಡ್ತೀನಿ ಅನ್ನೋದು ಅವರ ಒಂದು ವಿಶ್ಲೇಷಣೆ ಅಲ್ಲಿ. ಆದ್ರೆ ನಮ್ಮ ದುರಾದೃಷ್ಟಕ್ಕೆ ನಾನು ಮುಂಚೆನೂ ಹೇಳಿದ್ದೀನಿ, ಈ ಕಡೆ ನೋಡಿದ್ರೆ ಬಿಜೆಪಿ ಅವರು ಹೇಳೋದೇನು, ನೀವು ಕಾಂಗ್ರೆಸ್ ಪರ, ನೀವು ಗಾಂಧಿ ಪರ, ಆ ಪರ, ಈ ಪರ, ನೆಹರು ಪರ, ರಾಜ ಏನು ಯಾರು ಇವರು ಇಂದಿರಾ ಗಾಂಧಿ ನೀವು ಇದು ಮಾಡಿದ್ದನ್ನ ನೈನ್ಟೀನ್ ಸೆವೆಂಟಿ ಫೈವ್ ನಲ್ಲಿ ಏನ್ ಮಾಡಿದ್ರು, ಎಮರ್ಜೆನ್ಸಿ ತಂದ್ರು, ಅದರ ಪರ, ಇದೆಲ್ಲ ಬೇಡದೇ ಇರೋದು ಹೇಳ್ತಾರೆ. ಎಲ್ಲ ಅವ್ರದವ್ರದೇ ಊಹೆಗಳು. ಇಲ್ಲಿ ನೋಡಿದ್ರೆ ರಜಾಕ್ ಅವರು ನೀವು ಆರ್ ಎಸ್ ಎಸ್, ನೀವು ಬಿಜೆಪಿ ಸಪೋರ್ಟರ್ ಅಂತ. ನಾವು ಸ್ಯಾಂಡ್ವಿಚ್ ಅಂತಾರೆ. ಸ್ಯಾಂಡ್ವಿಚ್ ಅಂದ್ರೆ ಎರಡು ಇದರ ಮಧ್ಯೆ ಇದಾಗೋದು. ನಮ್ಗೆ ಅದು ಸಮಸ್ಯೆನೇ ಅಲ್ಲ. ಯಾಕಂದ್ರೆ ನೀವು ಏನ್ ಬೇಕಾದ್ರೂ ಹೇಳಿ, ನಿಮಗೆ ವಾಕ್ ಸ್ವಾತಂತ್ರ್ಯ ಇದೆ, ನಿಮ್ಗೆ ಏನೇನು ಬೈಬೇಕು ಬೈರಿ. ಆದ್ರೆ ನಮ್ಮ ಧ್ಯೇಯೋದ್ದೇಶಗಳು ಕ್ಲಿಯರ್ ಆಗಿದೆ. ಇಲ್ಲಿ ಅಕ್ಕಿ ಕಳ್ಳ ಸಾಗಾಟನೆ ಆಗ್ತಾ ಇದೆ ಅಂದ್ರೆ ಇಲಿಯಾಸ್ ನಗರ ಗೊತ್ತಿಲ್ಲ, ಸಾಧಾರಣ ಎಂಬತ್ತೈದು ಪರ್ಸೆಂಟ್ ಇರೋದು ಮುಸ್ಲಿಂ ಪಾಪ್ಯುಲೇಷನ್, ಅವರಿಗೆ ತೊಂದರೆ ಆಗ್ತಾ ಇದೆ. ಆದ್ರೆ ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಆ ವಿಚಾರ ಎಷ್ಟು ವಿಪರ್ಯಾಸ ಅಂತ ಇದೆ ಅಂತ ನನಗೆ ಒಂಥರ ಅನ್ನಿಸ್ತಾ ಇದೆ. ಅವರ ಕಮ್ಯುನಿಟಿಗೆ ಅಲ್ಲಿ ಇದಾಗ್ತಾ ಇದೆ. ಅನ್ನಭಾಗ್ಯ ಇಂಟ್ರೊಡ್ಯೂಸ್ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಅಂತ ಹೀಗೆ ಕಾಲರ್ ಮೇಲೆ ಮಾಡ್ಕೋತಾರೆ. ಅದಕ್ಕೊಂದು ಕಾವಲು ಸಮಿತಿ ಅಂತ ಮಾಡಿಬಿಟ್ಟು ಪಂಚಭಾಗ್ಯಗಳು ಸರಿಯಾಗಿ ಹೋಗ್ಬೇಕು ಅಂತ ಮಾಡ್ತಾರೆ. ಅವರು ಒಂದಿಷ್ಟು ಅಂಗಡಿಗಳ ಹತ್ರ ಹೋಗಿ ಇದ್ ಮಾಡ್ತಾರೆ, ವಸೂಲಿಗಳನ್ನು ಮಾಡೋದು ನಮಗೆ ಮಾಹಿತಿ ಬಂದಿದೆ. ಮುಂಚೆ ಅಟ್ಲೀಸ್ಟ್ ಅಧಿಕಾರಿಗಳಿಗೆ ಮತ್ತೆ ಅಲ್ಲಿ ಲೋಕಲ್ ಪೊಲೀಸ್ ಸ್ಟೇಷನ್ ಇದಕ್ಕೆ ಮಾತ್ರ ಸೀಮಿತ ಇತ್ತು, ಇವರು ಹಣ ಕಲೆಕ್ಟ್ ಮಾಡಿ ಅಲ್ಲಿ ಕೊಡೋದು. ಈಗ ಇನ್ನೊಂದು ಲೆವೆಲ್ ಜಾಸ್ತಿ ಆಗ್ಬಿಟ್ಟಿದೆ. ಇನ್ನೊಂದು ಅಕ್ರಮ ಕೂಟ ಒಂದು ಆಡ್ ಆಗಿದೆ. ಇದರಲ್ಲಿ ಎಷ್ಟು ಜನ ಭಾಗಿಯಾಗಿದೆ ಅಂತ ಹೇಳಲ್ಲ, ಆದ್ರೆ ಅಂಗಡಿಯವರು ಅವರಿಗೊಂದು ಹದಿನೈದು ಸಾವಿರ ಎಲ್ಲ ಕೊಡುವಂತಹ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಇದೆಲ್ಲ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, ಜನಗಳಿಗೆ ಮೋಸ ಮಾಡ್ಲೇಬೇಕು. ಒಂದ್ ಎರಡು ಕೆಜಿನ ಮೂರು ಕೆಜಿನ ಒಂದೊಂದು ವ್ಯಕ್ತಿಯಿಂದ ಅಥವಾ ಒಂದು ಕಾರ್ಡಿಂದ ಒಂದು ಹತ್ತು ಕೆಜಿ ಆದ್ರೂ ಹಿಡ್ದಿಲ್ಲ ಅಂದ್ರೆ ಇವರೆಲ್ಲರನ್ನು ಸಾಕಕ್ಕಾಗಲ್ಲ. ಯಾರನ್ನು ಸಾಕೋದಂದ್ರೆ ಯಾರ್ಯಾರು ಭ್ರಷ್ಟಾಚಾರ ಮಾಡಿ ಹಣ ತಗೋತಾರ ಇವ್ರ ಹತ್ರ ಅಥವಾ ಭಯಪಡಿಸಿ ತಗೋತಾರ, ಮತ್ತೆ ಇವರು ಇವ್ರನ್ನ ಸಾಕ್ಬೇಕಲ್ಲ. ಪಕ್ಕದಲ್ಲಿ ಇವಾಗ ಒಂದು ಈಗ ಒಂದ್ ಕಡೆ ಹೇಳ್ತಾರೆ ನೋಡಿ, ಎರಡು ಮೂರು ವಿಚಾರ ಹೇಳ್ತೀನಿ. ಆಧಾರ ರಹಿತ ಅಂತ ಹೇಳ್ತಾರೆ ಯಾರು, ಅಬ್ದುಲ್ ರಜಾಕ್ ಖಾನ್ ಅವರು. ನೋಡಿ ಅಬ್ದುಲ್ ರಜಾಕ್ ಖಾನ್ ಅವರೇ, ನೀವು ಸ್ಪೋಕ್ಸ್ ಪರ್ಸನ್ ಎಲ್ಲ ಸರಿ, ನಿಮ್ಮ ವಿಚಾರಗಳನ್ನು ಹೇಳಿ, ನಿಮ್ಮ ವಿಚಾರಗಳಿಗೆ ನೀವು ಸೀಮಿತ ಮಾಡ್ಕೊಳ್ಳಿ. ನೀವು ಆಧಾರ ರಹಿತ ಅಂತ ಹೇಳ್ತೀರಾ, ವೆಹಿಕಲ್ ನಂಬರ್ ಸೀಸ್ ಆಗಿದೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇವತ್ತಿಗೂ ಇದೆ, ಆಧಾರ ರಹಿತ ಅಂತ ಹೇಳ್ತೀರಾ. ಹಾಗಾದ್ರೆ ಯಾಕೆ ಬಿಡ್ಸಕ್ಕಾಗಿಲ್ಲ ನಿಮ್ಗೆ ಇಷ್ಟು ದಿವಸ?
ಅದ್ರ ಬಗ್ಗೆ ಮಾತಾಡಿ. ನೀವು ಜನರಿಗೆ ಏನು ಗೊತ್ತಾಗಲ್ಲ, ನಾವು ಏನ್ ಬೇಕಾದ್ರೂ ಅವರನ್ನ ಇದು ಮಾಡ್ಬೋದು, ಏನ್ ಹೇಳೋದು ಬ್ರೈನ್ ವಾಶ್ ಅಂತೀವಿ, ಆ, ಮೂರ್ಖರನ್ನಾಗಿ ಮಾಡ್ಬೋದು ಅಂತ ನೀವು ಅನ್ಕೊಂಡಿದ್ದೀರಾ. ಇರ್ತಾರೆ, ಯಾಕಂದ್ರೆ ಇದನ್ನೇ ನಂಬೋರು ಇರ್ತಾರೆ. ನೀವು ದೊಡ್ಡ ಲೀಡರ್ ಅಲ್ವಾ, ನೀವೇನ್ ಹೇಳಿದ್ರು ನಂಬೋ ಒಂದು ವರ್ಗ ಇದೆ. ಅದನ್ನ ಪ್ರಚಾರ ಮಾಡುವಂತಹ ನಿಮ್ಮ ಜೊತೆ ಒಂದಿಷ್ಟು ಜನ ಇದ್ದಾರೆ. ಅಲ್ಲಿ ಜನಗಳನ್ನ ದುಡ್ಡು ಕೊಟ್ಟು ಕಳಿಸುವಂತಹ ನಿಮ್ಮ ತಾಕತ್ತು ಇದೆ. ಯಾಕಂದ್ರೆ ಏನೂ ಇಲ್ಲದವರು, ನಾವು ನೋಡ್ದಂಗೆ ಅಲೀಮ್ ಅವರು, ನಾನು ತಿಳ್ಕೊಂಡೆ ಇವರು ಚನ್ನಪಟ್ಟಣದವರಂತೆ. ಚನ್ನಪಟ್ಟಣದವರು ಇಪ್ಪತ್ತು ವರ್ಷ, ಇಪ್ಪತ್ತೆರಡು, ಇಪ್ಪತ್ತೈದು ವರ್ಷ ಹಿಂದೆ ಬೆಂಗಳೂರಿಗೆ ಬಂದಿದ್ದಾರೆ ಕೆಲಸ ಹುಡ್ಕೊಂಡು. ಹುಡ್ ಇಲ್ಲಿ ಹುಡ್ಕೊಂಡ್ ಬಂದ್ರೆ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡಿದ್ದಾರೆ. ಅಂದ್ರೆ ಕೂಲಿ ಕೆಲಸ ಅಂತಕೊಳ್ಳೋಣ ಆ ಟೈಮಲ್ಲಿ. ಅದಾದ್ಮೇಲೆ ಸಿಮೆಂಟ್ ದಂಧೆ, ಅದಾದ್ಮೇಲೆ ಅಕ್ಕಿ ದಂಧೆ, ಅದಾದ್ಮೇಲೆ ಅಲ್ಲ ಸಾರಿ ಅಕ್ಕಿ ದಂಧೆ ಇಲ್ಲ ಇವರು, ಸಾರಿ ಅಕ್ಕಿ ದಂಧೆಯಲ್ಲಿ ಇವರಿಲ್ಲ, ಆದ್ರೆ ಅಕ್ಕಿ ದಂಧೆ ಮಾಡೋರ ಪರ ಬಂದಿದ್ದಾರೆ ಇವರು. ಮತ್ತೊಂದು ಬಿ ಡಿ ಎ, ಇವರಿಗೆ ಬಿ ಡಿ ಎ ಅಲೀಮ್ ಅಂತಾನೆ ಹೆಸರಿದೆ. ಯಾಕಿದೆ? ಜನಗಳಿಗೆ ಹುಚ್ಚ ಬಿ ಡಿ ಎ ಅಲೀಮ್ ಅಂತ ಹೇಳಕ್ಕೆ? ಅದಕ್ಕೆ ನಾನು ಉತ್ತರ ಕೊಡಲ್ಲ, ಜನಗಳಿಗೆ ಗೊತ್ತಿದೆ ಬಿ ಡಿ ಎ ಅಲೀಮ್ ಅನ್ನೋ ಹೆಸರು ಯಾಕೆ ಬಂತು ಅಂತ ನೀವೇ ನೋಡಿ. ಯಾವ್ದಾದ್ರೂ ಇದು ದಾಖಲೆಗಳಲ್ಲಿ ಆಸ್ತಿ ಇದ್ರೆ ಅದನ್ನ ಒಳಗೆ ಹಾಕೊಳ್ಳೋದೇ ಇವ್ರದ್ದು ಕಾಯಕ ಅಂತ ಅವ್ರಿಗೆ ಬಿ ಡಿ ಎ ಅಲೀಮ್ ಅಂತ ಮಾಡಿರೋದು. ಇವರಿಗೆ ಯಾರ ಜೊತೆ ನಂಟಿದೆ ಅದು ನೋಡಿ, ರವಿ ಅಂತ ಒಬ್ರು ಇವ್ರ ಜೊತೆ ಬೆಳೆದವ್ರು ಇವರು, ಅಂದ್ರೆ ಅವರ ಗರಡಿಯಲ್ಲಿ ಬೆಳೆದವರು. ಇಂಥವ್ರನ್ನ ಇಟ್ಕೊಂಡು ರಜಾಕ್ ಅವರು ಅವರು ಪ್ರಾಮಾಣಿಕರು ಅಂತ ಹೇಳ್ತಾರೆ. ಕೆ ಆರ್ ಎಸ್ ಪಕ್ಷದವರು ಎಲ್ಲ ಏನು ನಿಮ್ಮ ವಿರೋಧಿ, ಯಾರು ಹಿಂದೂ ಮುಸ್ಲಿಮರ ವಿರೋಧಿ ಅಂತ ನೀವು ಹೇಳ್ತಾ ಇದ್ರಲ್ಲ ರಜಾಕ್ ಅವರೇ, ನಿಮ್ಗೆ ನಾಚಿಕೆ ಆಗ್ಬೇಕು. ಯಾಕೆ ಗೊತ್ತಾ? ಯಲಚೇನಹಳ್ಳಿ ಭಾಗದಲ್ಲಿ ನಾವು ಇದು ಫಸ್ಟ್ ಟೈಮ್ ಎಲ್ಲ ಮಾಡಿರೋದು. ಇವ್ರು ಯಾರು ಮಾಡಕ್ಕಂತ ಇನ್ನೊಂದು ನೋಡಿ, ಇದುವರೆಗೆ ಒಂದು ಏನ್ ಹೇಳಿದಾರೆ ಅಂದ್ರೆ ಅವರು ಅದಕ್ಕೆ ಆದ ಸಂಸ್ಥೆ ಇದೆ, ಅವ್ರು ನೋಡ್ಕೋತಾರೆ. ಇವ್ರು ಯಾರು ಮಾಡಕ್ಕೆ, ಲೈವ್ ಮಾಡಕ್ಕೆ, ಅದ್ ನಾವು ಲೈವ್ ಆದ್ರೂ ಮಾಡ್ತೀವಿ, ಏನಾದ್ರೂ ಮಾಡ್ತೀವಿ. ನಾವೇನಾದ್ರೂ ಕಾನೂನು ಕೈ ತಗೊಂಡಿದೀವಾ? ಕಾನೂನು ಕೈ ತಗೊಳ್ತಾ ಇರೋದು ನೀವು. ಯಾರು? ಪೊಲೀಸರ ಮೇಲೆ ಮತ್ತೆ ಅಧಿಕಾರಿಗಳ ಮೇಲೆ ನಿಮ್ಮ ಪ್ರಭಾವ ಮತ್ತೆ ಹಣ, ಪ್ರಭಾವ ಅಂದ್ರೆ ರಾಜಕೀಯ ಪ್ರಭಾವ ಮತ್ತೆ ಹಣ ಬಳಸ್ಕೊಂಡು ನೀವು ಮಾಡ್ತಾ ಇರೋದು. ಇದು ಮೇಕೆ ಹೇಳ್ತಾರೆ, ಮೇಕೆ ಯಾವುದು ಕೋತಿ ತಿಂದ್ಬಿಟ್ಟು ಮೇಕೆ ಬಾಯಿ ಒರೆಸ್ತಂತೆ. ನಿಮ್ದು ಹಾಗೆ ಕತೆ. ಯಾರು ಮಾಡಿದ್ದನ್ನ ಯಾರಿಗೋ ಕಟ್ಬಿಟ್ಟು ಒಂದು ಸಮಾಜದಲ್ಲಿ ಅಶಾಂತಿ ಮಾಡುವ ಮೂಡುವಂತ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮಲ್ಲಿ ನಮ್ಮ ಕಾರ್ಯಾಚರಣೆಗಳಿಂದ ಫಲಾನುಭವಿಗಳು ಯಾರ್ಯಾವುದು? ಮುಸ್ಲಿಂ ಕಮ್ಯುನಿಟಿನೇ. ನಾನು ಆವಾಗಲೇ ಹೇಳಿದೆ, ಆ ಭಾಗದಲ್ಲಿ ಸಾಧಾರಣ ಎಂಬತ್ತೈದು ಪರ್ಸೆಂಟ್ ಮುಸ್ಲಿಂ ಕಮ್ಯುನಿಟಿ ಇದೆ. ಅತಿ ಹೆಚ್ಚು ನಮ್ಮ ಈ ಕಾರ್ಯಾಚರಣೆಗಳಿಂದ ಮತ್ತೆ ಯಾವ ತಡೀತಾ ಇದ್ದೀವಿ, ಅನ್ನ ಭಾಗದಲ್ಲಿ ಆಗ್ತಾ ಇರುವಂತಹ ಮೋಸ ತಡೀತಾ ಇದ್ದೀವಿ, ನಿಮ್ಮ ಕಮ್ಯುನಿಟಿಯವರೇ ಜಾಸ್ತಿ ಫಲ ಪಡಿತಾ ಇರೋದು. ಅದು ಅರ್ಥ ಮಾಡ್ಕೊಳ್ಳಿ. ನೀವು ನಿಮ್ಮ ರೈಟು ಲೆಫ್ಟ್ ಎಲ್ಲ ಇರ್ತಾರಲ್ಲ, ಅವರನ್ನ ಪ್ಲೀಸ್ ಮಾಡಕ್ಕೆ ಏನ್ ಬೇಕಾದ್ರೂ ಹೇಳ್ಬೋದು. ನಂಬವರು ಇದ್ದಾರೆ, ಇದನ್ನು ಗೊತ್ತು ನಮ್ಗೆ. ಆದ್ರೆ ನಿಮ್ಮ ನೀವು ಇಂಥ ಹೇಳಿಕೆಗಳು ಕೊಟ್ರೆ ಒಂದೆರಡು ದಿವಸ ಜನ ನಂಬೋದು. ಆದ್ರೆ ಮುಂದೆ ನಾವು ಏನ್ ಕಾರ್ಯಾಚರಣೆಗಳನ್ನು ಮಾಡ್ತೀವಿ ಅದನ್ನ ನೋಡಿ ಉತ್ತರ ಜನಗಳೇ ಕೊಡ್ತಾರೆ ನಿಮ್ಗೆ. ಇವತ್ತು ನಿಮ್ ಮುಂದೆ ಬಂದ ತಕ್ಷಣ ಭಯಕ್ಕಾದ್ರೂ ಹೇಳ್ಬೋದು, ನೈ ನೈ ಅಚ್ಚಾಕಿಯ ಆಪ್ನೆ ಅಂತ ಹೇಳಿ ನಿಮ್ಮ ಹತ್ರ ಹೇಳ್ಬೋದು. ಆದ್ರೆ ಯಾವ್ದು ಅಚ್ಚಾಕಿಯ ಅಂತ ಅಥವಾ ಯಾರು ಅಚ್ಚ ಮಾಡ್ತಾ ಇದ್ದಾರೆ ಅದು ಜನಗಳಿಗೆ ಈಗಲೇ ಗೊತ್ತಾಗ್ತಾ ಇದೆ. ನೀವು ಇಂಥ ಷಡ್ಯಂತ್ರಗಳನ್ನ ಬಿಟ್ಬಿಡಿ, ಆರ್ ಎಸ್ ಎಸ್ ಬಗ್ಗೆ ಹೇಳೋದನ್ನ ಬಿಟ್ಬಿಡಿ. ನಾವು ಇಬ್ಬರಿಗೂ ಹೇಳ್ತೇನೆ, ಇಲ್ಲಿ ಬಿಜೆಪಿ ಯಾರ್ಯಾರು ಭಕ್ತರಿದ್ದಾರೆ ಅವ್ರಿಗೂ ಹೇಳ್ತೇನೆ, ಕಾಂಗ್ರೆಸ್ ಯಾರು ಭಕ್ತರಿದ್ದಾರೆ ಅವ್ರಿಗೂ ಹೇಳ್ತಾ ಇದ್ದೀವಿ. ಅದ್ರ ಮಧ್ಯೆ ಒಂದು ಜೆ ಡಿ ಎಸ್ ಇದೆ. ಜೆ ಡಿ ಎಸ್ ಅದು ಅಂತದ್ದು ಏನಿಲ್ಲ, ಯಾಕಂದ್ರೆ ಅವರು ಅಸ್ತಿತ್ವ ಇರೋದೇ ಇವಾಗ ಒಂಥರ ಕಷ್ಟ ಆಗೋಗಿದೆ. ಸೊ ಇನ್ನೊಂದು ಆ, ಒಂದು ಮಾತು ಹೇಳ್ತಾರೆ ಮಧ್ಯದಲ್ಲಿ, ನಾನು ಇದ್ರದ್ದು ಲಿಂಕ್ ಹಾಕ್ತೀನಿ, ನಾನು ಯೂಟ್ಯೂಬ್ ಅಲ್ಲಿ ಅದನ್ನ ಅಪ್ಲೋಡ್ ಮಾಡಿದ್ದೀನಿ, ಅದು ಲಿಂಕ್ ಕಮೆಂಟ್ಸ್ ಭಾಗದಲ್ಲಿ ಹಾಕ್ತೀನಿ. ಈ ವಿಡಿಯೋ ನೋಡಿ, ನಾನು ಮುಂಚೆ ನಾಲ್ಕೈದು ದಿವಸ ಹಿಂದೆ ನಾನು ಫೇಸ್ಬುಕ್ ಅಲ್ಲೂ ಹಾಕಿದ್ದೀನಿ, ಆದ್ರೆ ನಿಮಗೆ ಈಸಿ ನೋಡಕ್ಕೆ ನಾನು ಅದರ ಲಿಂಕ್ ಇವಾಗ ಇದ್ರಲ್ಲಿ ಹಾಕ್ತೀನಿ. ಯೂಟ್ಯೂಬ್ ಅಲ್ಲಿ ಹಾಕಿದ್ದನ್ನ ಲಿಂಕ್ ಇಲ್ಲಿ ಕಮೆಂಟ್ ಅಲ್ಲಿ ಹಾಕ್ತೀನಿ. ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಎಷ್ಟು ಮರಳು ಮಾಡೋ ರೀತಿ ನೋಡಿ, ನಾವು ಕೈ ಹಿಡಿದು ಮುಂದೆ ನಡಿಬೇಕಂತೆ. ಇವ್ರು ಯಾರು ಅಂದ್ರೆ ನಾವು ಪರಕೀಯರು, ಎಲ್ಲಿಂದನೋ ಬಂದವರಂತೆ, ಆ ಭಾಗದಲ್ಲಿ ಬಂದ್ರು ಇವ್ರು ಮಾಡೋದು. ನೀವು ಕೇಳಿಸ್ಕೊಳ್ಳಿ, ಉರ್ದು ಅಥವಾ ಹಿಂದಿ ಯಾರಿಗೆ ಬರುತ್ತೆ ನೀವು ಕೇಳಿಸ್ಕೊಳ್ಳಿ, ಅವ್ರು ಏನೇನು ಹೇಳ್ತಾ ಇದಾರಂತ. ನಾವು ಹೊರಗಿನವ್ರಂತೆ. ನಾನು ಎಲ್ಚನಹಳ್ಳಿಯಲ್ಲಿ ನೈನ್ಟೀನ್ ನೈನ್ಟಿ ಸೆವೆನ್ ಇಂದ ವಾಸ ಇದ್ದೇನೆ. ಇವರಿಗೆ ಅಂದ್ರೆ ಏನು, ಇವ್ರು ಹುಟ್ಟಿದಾಗಿಂದ ಅಲ್ಲೇ ಇರ್ಬೇಕಾ ನಾವು ಇವ್ರ ಪ್ರಕಾರ ಗೊತ್ತಿಲ್ಲ. ಏನ್ ಜನ ನೋಡಿಲ್ಲ ನನ್ನನ್ನ, ಅಥವಾ ನಮ್ಮ ಆಕ್ಟಿವಿಟೀಸ್ ಅನ್ನ ನೋಡಿಲ್ವಾ? ರಜಾಕ್ ಅವರೇ, ನೀವು ಅಲ್ಲಿ ಇದ್ರಲ್ಲಿ ಹೋಗಿ ನಿಮ್ಮನ್ನು ಕರೀತಾರಲ್ಲ, ಯಾವುದು ಮೀಡಿಯಾಗಳು ಕರೀತಾರಲ್ಲ, ನೀವು ಅಲ್ಲಿ ಏನ್ ಬೇಕಾದ್ರೂ ಬಡ್ಕೊಳ್ಳಿ ಹೋಗಿ, ನಮ್ದು ಏನು ಅಭ್ಯಂತರ ಇಲ್ಲ. ಆದ್ರೆ ಸುಳ್ಳು ಹೇಳೋದನ್ನ ನಿಲ್ಲಿಸಿ. ಇದು ನಿಮ್ಗೆ ಅದೇನೋ ಹೇಳ್ತಾರೆ ಅಲ್ಲಿ ಖುದಾಕ ಇದು ಮಾಡ್ತಾರೆ ಅಂತ, ನೀವು ಇದನ್ನ ಫಸ್ಟ್ ಮನನ ಮಾಡ್ಕೊಳ್ಳಿ. ಖುದಾದ್ದು ಯಾರಿಗೆ ನಿಮ್ಗೆ ಇದಾಗತ್ತೆ ಅಂತ ಆವಾಗ ನಿಮ್ಗೆ ಗೊತ್ತಾಗತ್ತೆ. ನಾನು ದೇವರು ದಿಂಡ್ರು ಅಂತ ಅಂಥದ್ದು ಏನೋ ಇದು ಮಾಡೋನಲ್ಲ, ನನಗೆ ಆಶೀರ್ವಾದ ಯಾರು ಅಲ್ಲ. ನಿಜವಾಗಿ ಜನ ಪ್ರಾಮಾಣಿಕ ಜನರು ನಮ್ಮನ್ನ ಆಶೀರ್ವಾದ ಮಾಡ್ತಾರೆ. ಹಾಗಾಗಿ ನಾನು ಇಷ್ಟು ದಿವಸ ಬದುಕಿದ್ದೀನಿ. ಹತ್ತು ವರ್ಷ ಹಿಂದೆನೆ ನನಗೆ ಸುಪಾರಿ ಕೊಲೆ ಆಗ್ಬೇಕಿತ್ತು, ಆದ್ರೆ ದೇವರು ಉಳಿಸಿದ್ದಾನೆ. ಯಾಕಂದ್ರೆ ಈ ತರ ಷಡ್ಯಂತ್ರ ನಡೀತಾ ಇದೆ ಅಂತ ಕಾರ್ಪೊರೇಟರ್ ದೊಡ್ಡ ವ್ಯಕ್ತಿಗಳೇ, ಇವರನ್ನೆಲ್ಲ ದೊಡ್ಡ ವ್ಯಕ್ತಿಗಳಂತ ಹೇಳ್ಬೇಕಾದ್ರೆ ನಾನು ಪ್ರತಿ ಬಾರಿ ಉಲ್ಲೇಖ ಮಾಡ್ತಾ ಇದ್ದೀನಿ. ಇವರನ್ನ ಏನಕ್ಕೆ ಹೇಳ್ಬೇಕು? ಎಲ್ ಏನು ಅವ್ರ ಜೊತೆ ತಂಡ ಹೋಗೋದು, ಒಳ್ಳೆ ಈ ಜೇನುತುಪ್ಪಕ್ಕೆ ಇದು ಹಾಕಿದ್ರೆ ನೆಲದ ಮೇಲೆ ಇರುವೆ ಮುತ್ಕೊಳ್ಳತ್ತಲ್ಲ, ಹಾಗೆ ಆ ಏರಿಯಾಗೆ ಬಂದ್ರೆ ಸಾಕು. ಯಾಕೆ ಇವ್ರು ಬಿಸಾಕೋ ಎಲೆಕ್ಷನ್ ಟೈಮಲ್ಲಿ ಬಿಸಾಕ್ತಾರಲ್ಲ, ಅದನ್ನ ನೆಕ್ಕಕ್ಕೆ ಹೋಗೋದು ಇವರೆಲ್ಲ, ಆವಾಗ ಜೈ ಅನ್ನೋಕೆ. ಇದೆಲ್ಲ ಬೇ ಸಾರ್ವಜನಿಕರು ಹೇಳ್ತಾ ಇದ್ದೀನಿ, ನೀವು ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅನ್ನೋದು ದಿವಸಕ್ಕೆ ಒಂದು ಹತ್ತು ನಿಮಿಷ ಫ್ರೀ ಮಾಡ್ಕೊಳ್ಳಿ. ನನ್ಗೆ ಗೊತ್ತು ಸಿಕ್ಕಾಪಟ್ಟೆ ನಿಮ್ಗೆ ಕೆಲಸಗಳಿದೆ, ಮನೆ ನೋಡಬೇಕು, ಕೆಲಸ ಮಾಡಬೇಕು, ಮನೆ ಕೆಲಸ ಮಾಡಬೇಕು, ಎಲ್ಲ ಮಾಡಬೇಕು. ನೀವು ಟಿವಿ ಸೀರಿಯಲ್ಗಳನ್ನ ನೋಡಿಕೊಂಡು ಒಂದು ಗಂಟೆ ಎರಡು ಗಂಟೆ ಅಥವಾ ಎಲ್ಲೆಲ್ಲೋ ಸುತ್ತಾಡಕ್ಕೆ ಟೈಮ್ ವೇಸ್ಟ್ ಮಾಡ್ತೀರಾ. ಅದಕ್ಕಿಂತ ದಿವಸಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಏನ್ ನಡೀತಾ ಇದೆ ಅಂತ ನೋಡಿ. ಅಥವಾ ನಿಮ್ಗೆ ನಮ್ಮ ಕಾರ್ಯಾಚರಣೆ ಬಗ್ಗೆ, ಕೆ ಆರ್ ಎಸ್ ಕಾರ್ಯಾಚರಣೆ ಬಗ್ಗೆ ನಿಮ್ಗೆ ಏನಾದರೂ ಸಂಶಯ ಇದ್ರೆ ಅಥವಾ ಅಲ್ಲಿ ಇದು ಮಾಡ್ತಾರೆ ಅಂತ, ನಾವು ನೂರಕ್ಕೆ ನೂರು ಇರ್ತೀವಿ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಹೊಸ ಮೆಂಬರ್ ಆದವರು ನೀವು ದೂರದಲ್ಲಿ ಏನ್ ಮಾಡ್ತಾನಂತ ಗೊತ್ತಿರಲ್ಲ. ಆದ್ರೆ ನಮ್ಗೆ ಮಾಹಿತಿ ಕೊಟ್ರೆ ಅವರನ್ನು ತಕ್ಷಣವಾಗಿ ನಾವು ಅಲ್ಲಿ ತೆಗಿತೀವಿ, ಮತ್ತೆ ಅವ್ರ ಮೇಲೆ ಶಿಸ್ತು ಕ್ರಮನು ನಮ್ಮ ಪಕ್ಷದಿಂದ ಆಗತ್ತೆ. ಇಷ್ಟು ಪ್ರಾಮಾಣಿಕೆಯನ್ನು ಇಟ್ಕೊಂಡಿದೀವಿ. ಪೊಲೀಸಿಗೆ ನನ್ಗೆ ಹೇಳಿ ಹೇಳಿ ಸಾಕಾಗ್ತಾ ಇದೆ. ಕುಮಾರಸ್ವಾಮಿ ಅವರು ಪೊಲೀಸವರು, ನೀವು ಏನಕ್ಕೆ ಹಣ ಮಾಡಕ್ ಕೂತಿದ್ದೀರಾ ಅಲ್ಲಿ? ನಿಮ್ಗೆ ಸಾಕಾಗಲ್ವಾ? ನೀವು ನೋಡಿ ನಿಮ್ಮ ಮುಂದಿನ ಜೀವನ ನೋಡಿ. ಯಾಕಂದ್ರೆ ಪ್ರಾಮಾಣಿಕರು ಶಾಪ ಕೊಟ್ರೆ, ಈಗ ದೇವರ ಮೇಲೆ ನಾನು ಖಂಡಿತ ಆಣೆ ಮಾಡಿ ಹೇಳೋದಿಲ್ಲ ನಿಮ್ಗೆ ಹೀಗಾಗ್ಬೇಕು ಅಂತ. ಆದ್ರೆ ನೀ ಯಾರ್ಯಾರು ತಪ್ಪುಗಳನ್ನ ಮಾಡ್ತಾ ಇದ್ದೀರಾ ಗೊತ್ತಿದ್ದು ಗೊತ್ತಿದ್ದು ಪಿ ಎಸ್ ಐ ಇರ್ಬೋದು, ಎ ಎಸ್ ಐ ಇರ್ಬೋದು, ಕಾನ್ಸ್ಟೇಬಲ್ಸ್ ಇರ್ಬೋದು, ಇದಿರ್ಬೋದು, ನೀವೇ ಯಾರ ಒತ್ತಡನೂ ಇಲ್ಲದೆ ನೀವಾಗೆ ಒಬ್ಬರ ಪರ ಕೆಲಸ ಯಾರು ಮಾಡ್ತಾ ಇದ್ದೀರಾ, ನೀವು ಮುಂದೆ ಯಾವ ಥರ ಕಷ್ಟ ಅನುಭವಿಸ್ತೀರಾ ನೋಡಿ. ಅಂದ್ರೆ ನಿಮ್ಮ ಮುಂದಿನ ಜೀವನದಲ್ಲಿ, ನಿಮ್ಮ ಸಂಸಾರದಲ್ಲಿ ಆಗಬಾರ್ದು. ಆದ್ರೆ ಇಂಥವ್ರನ್ನ ಆ ಮಹಾಶಕ್ತಿ ಏನಿದೆ ಅದು ಅಲ್ಲ ಅಂತ ಹೇಳ್ಬೋದು, ಯೇಸು ಅಂತ ಹೇಳ್ಬೋದು, ಯಾವ್ದು ಬೇಕಾದ್ರೂ ಹೇಳ್ಬೋದು. ನಿಮ್ಗೆ ಅವನೇ ಆ ಮಹಾಶಕ್ತಿನೇ ನಿಮ್ಗೆ ಇದು ಕೊಡ್ಬೇಕಷ್ಟೇನೆ. ಈಗ ರಜಾಕ್ ಖಾನ್ ಅವರೇ, ನಿಮ್ಗೂ ಹೇಳ್ತಾ ಇದ್ದೀನಿ, ನೀವು ಫಸ್ಟು ಫ್ಯಾಕ್ಟ್ಗಳು ಏನಿದ್ರ ಮಾಹಿತಿ ಇದೆ ಅದು ಸತ್ಯಾಸತ್ಯತೆ ಫಸ್ಟ್ ತಿಳ್ಕೊಳ್ಳಿ. ನೀವು ಒಬ್ಬರು ಪರ ಕೆಲಸ ಮಾಡಿ, ನೀವು ಕಾಂಗ್ರೆಸ್ ಇವರನ್ನ ಪ್ಲೀಸ್ ಮಾಡಿ, ನಿಮ್ಮ ನಾಯಕರನ್ನ, ನೀವು ಅಧಿಕಾರ ಹಿಡಿಯೋಕೆ ಇನ್ನೂ ಮುಂದಿನ ವರ್ಷ ಇಲೆಕ್ಷನ್ ಇರುತ್ತೆ ಅಥವಾ ಇಲ್ಲಿ ಲೋಕಲ್ ಇಲೆಕ್ಷನ್ ಆಗುತ್ತೆ, ಅದರಲ್ಲಿ ಮುಂದೆ ಬರಬೇಕು ಅಂತ ಯಾರ್ಯಾರ ಮಲ ಇದು ಮಾಡಕ್ ಹೋಗ್ಬೇಡಿ. ನಿಮ್ಮ ವಿರುದ್ಧನೇ ಜನ ಮಾತಾಡಕ್ ಶುರು ಮಾಡ್ತಾರೆ. ನಿಮ್ಮ ಸಮುದಾಯದವರೇ ನಿಮ್ಮ ವಿರುದ್ಧ ವಿರುದ್ಧ ಅಂದ್ರೆ ಏನಿದೆ, ನಾನು ವಿರುದ್ಧ ಅಂತ ಹೇಳಲ್ಲ, ಏನು ವಾಸ್ತವ ಇದೆ ಅದನ್ನ ಜನ ನಿಮ್ಮ ಮುಂದೆನೆ ಹೇಳಕ್ ಶುರು ಮಾಡ್ತಾರೆ. ಇದು ಇವತ್ತು ನೀವು ಹೇಳ್ಬೋದು, ವಿಡಿಯೋನು ಮಾಡ್ಬೋದು. ಇನ್ನೂ ಇಬ್ರು ಮಾಡಿದ ಯಾವ್ದೋ ವಿಡಿಯೋ ಕಳಿಸಿದ್ದಾರೆ, ನೋಡೋಣ ಅದು ಯಾರು ಮಾಡಿದ್ದಾರೆ, ಏನ್ ಹೇಳಿದ್ದಾರೆ ಅದನ್ನು ನೋಡೋಣ. ಅದೇನು ಸಮಸ್ಯೆ ಇಲ್ಲ. ನಾನು ಆಕ್ಚುಲಿ ತುಂಬಾನೇ ಹೊತ್ತು ಮಾಡ್ಬೇಕು, ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಏನಾಗುತ್ತೆ, ಒಂಥರ ಹೇಳಿದ್ದೇ ಸಬ್ಜೆಕ್ಟ್ ಮತ್ತೆ ಮತ್ತೆ ಹೇಳ್ಬೇಕು. ಅದೇ ಪೊಲೀಸು, ಅದೇ ಆಹಾರ ಇಲಾಖೆ, ಅದೇ ಗೂಂಡಾ ಏನು ಪ್ರವೃತ್ತಿಯ ಜನಗಳು ಆ ಏರಿಯಾಗಳಲ್ಲಿ, ಅಂದ್ರೆ ಈ ಏರಿಯಾ ಅಂತ ಹೇಳ್ತಾ ಇಲ್ಲ, ಎಲ್ಲೆಲ್ಲಿ ಇಂತಹ ಘಟನೆಗಳು ನಡೀತಾವ, ಇಲ್ಲಿ ಯಾರು ಶಾಮೀಲಾಗೋದು? ಈ ಸರ್ಕಾರಿ ಅಧಿಕಾರಿಗಳು. ಸರ್ಕಾರಿಗೆ ಎರಡು ವರ್ಗ. ಈಗ ಆಹಾರ ಇಲಾಖೆ ಸಂಬಂಧಪಟ್ಟಿದ್ದಾದ್ರೆ ಆಹಾರ ಇಲಾಖೆ, ಇಲ್ಲ ಬೇರೆ ಕಂದಾಯ ಇಲಾಖೆ ಆದ್ರೆ ಕಂದಾಯ ಇಲಾಖೆ ವರ್ಸಸ್ ಪೊಲೀಸು, ವರ್ಸಸ್ ಅಲ್ಲ ಅಂಡ್ ಪೊಲೀಸು. ಅದೇ ತರ ಆಹಾರ ಇಲಾಖೆ ಮತ್ತೆ ಪೊಲೀಸು. ಸೊ ಪೊಲೀಸ್ ಅಂತೂ ಕಾಮನ್ ಎಲ್ಲ ಕಡೆ. ಇವ್ರಿಗೇನಿಲ್ಲ, ಹೀಗಿರ್ತಾರೆ. ಆ ಕಡೆಗೆ ಪ್ರಭಾವ ಬೇಕಾ, ಆ ಕಡೆಗೆ ವಾಲ್ತಾರೆ. ನ್ಯಾಯ, ನೀತಿ, ಧರ್ಮ ಅನ್ನೋದು ಮತ್ತೆ ಹೋಗಿದ್ದಾರೆ. ಕೆಲವರಿಗೆ ಕಾನೂನು ಏನು ಅಂತಾನೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಾನಿದು ಓಪನ್ ಆಗಿ ಹೇಳ್ತೀನಿ, ನನ್ನ ಹತ್ರ ಡಿಬೇಟಿಗೆ ಬನ್ನಿ. ನೀವು ನೀವು ಏನ್ ದಿನನಿತ್ಯ ಕೆಲಸ ಮಾಡ್ತಾ ಇದ್ದೀರಾ ಅದನ್ನ ನೀವು ಕರೆಕ್ಟ್ ಆಗಿ ಮಾಡ್ತಾ ಇದ್ದೀರಾ. ಆದ್ರೆ ನಾನು ನಿಮ್ಗೆ ಚಾಲೆಂಜ್ ಕೊಡ್ತಾ ಇದ್ದೀನಿ ಇವತ್ತು. ನೀವು ಕೆಲವು ನಾನು ಸೆಕ್ಷನ್ಸ್ ಹೇಳ್ತೀನಿ, ಅಥವಾ ಇಂಥದ್ದಾದ್ರೆ ನೀವು ಏನ್ ಮಾಡ್ತೀನಂತ. ನೀವು ಯಾರಿಗೂ ಫೋನ್ ಮಾಡದೆ ನಿಮ್ಮ ವಿವೇಚನಾ ಶಕ್ತಿ ಬಳಸ್ಕೊಂಡು ನೀವು ನೋಡಿ ಯಾವ ಸೆಕ್ಷನ್ ಹಾಕ್ಬೇಕು ನೀವು ಒಮ್ಮೆ ಹೇಳಿ ನಂಗೆ ನೋಡೋಣ. ನಾನು ನಿಮಗೆ ಚಾಲೆಂಜ್ ಕೊಡ್ತಾ ಇದ್ದೀನಿ. ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಅವರಿಗೆ ನಾನು ಚಾಲೆಂಜ್ ಕೊಡ್ತಾ ಇದ್ದೀನಿ. ಕರೀರಿ ಯಾವತ್ತಾದ್ರು, ನಾನು ಬರ್ತೀನಿ. ಆದ್ರೆ ಅರೆಸ್ಟ್ ಮಾಡೋದಕ್ಕೆ ಕರಿಬೇಡಿ ಅಷ್ಟೇ. ನಿಮ್ಮ ಕುತಂತ್ರಗಳಿಗೆ ನಾವು ಬಗ್ಗುವವರಲ್ಲ. ಗೊತ್ತು ನೀವು ಏನ್ ಮಾಡ್ತೀರಾ ಅಂತನೂ ಚೆನ್ನಾಗಿ ಗೊತ್ತಿದೆ ನಿಮ್ಗೆ. ಪ್ರಾಮಾಣಿಕತೆ ಇದೆಲ್ಲ ಹೇಳ್ಕೊಳ್ಳೋದೇನು, ನಾವು ಪೊಲೀಸ್ ಸ್ಟೇಷನ್ ಹೋಗಿ ಕ್ಯಾಬಿನ್ ಒಳಗಡೆ ಕೂತ್ರೆ ನಾನು ಹಾಗೆ, ನಾನು ಹೀಗೆ, ನಾನು ಅಲ್ಲಾಗ್ ಮಾಡಿದೆ, ಹೀಗೆ ಮಾಡಿದೆ, ಇವ್ರನ್ನೆಲ್ಲ ಅವ್ರು ನನ್ನಲ್ಲ, ನಿಮ್ ಬಗ್ಗೆ ಹೇಳ್ಕೊಳ್ಳೋದೇ ನೀವು ಜಾಸ್ತಿ ಆಯ್ತು. ಆದ್ರೆ ನೀವು ಮಾಡಿ ತೋರಿಸ್ತಾ ಇರೋದು ಏನು ಹೇಳಿ ಒಮ್ಮೆ? ಇಂಥದ್ದೇ ಒಂದು ಕಂಪ್ಲೇಂಟ್ ಬಂದ್ರೆ ಇನ್ನೊಬ್ಬರಂತ ಕೌಂಟರ್ ಕಂಪ್ಲೇಂಟ್ ತಗೊಳ್ಳೋದು, ಅಲ್ಲಿ ಪ್ರಿಲಿಮಿನರಿ ಎಂಕ್ವೈರಿ ಮಾಡೋಕ್ಕೆ ಅವಕಾಶ ಇದ್ರೆ ಅದನ್ನು ಮಾಡಲ್ಲ. ಅಷ್ಟು ನಿಮ್ಗೆ ಆತುರ. ಎಫ್ ಐ ಆರ್ ಮಾಡಲೇಬೇಕು, ಯಾಕಂದ್ರೆ ಒತ್ತಡ ಒಂದು, ಇಲ್ಲ ಅಂದ್ರೆ ಹಿರಿಯ ಅಧಿಕಾರಿಗಳು, ಇಲ್ಲ ದುಡ್ಡು, ಮೂರಲ್ಲಿ ಒಂದೇ ತಾನೇ ಇರೋದು. ಕೌಂಟರ್ ಕಂಪ್ಲೇಂಟ್ಗೆ ಅಷ್ಟು ಅರ್ಜೆಂಟ್ ಯಾಕೆ ಸ್ವಾಮಿ ನಿಮ್ಗೆ?
ಯಾಕೆ ಕಾಯಕ್ಕಾಗಲ್ವಾ? ಆಯ್ತು, ಒಂದ್ ದಿವಸ ಕಾಯಿರಿ, ಬೇಡ ಹದಿನಾಲ್ಕು ದಿವಸ ಬೇಡ. ಪ್ರಿಲಿಮಿನರಿ ಎಂಕ್ವೈರಿಗೆ ಹದಿನಾಲ್ಕು ದಿವಸ ಟೈಮ್ ಕೊಟ್ಟಿದೆ. ಯಾರಿಗೆ? ಡಿ ವೈ ಎಸ್ ಪಿನ ಎ ಸಿ ಪಿಗೆ ಹೇಳ್ಬಿಟ್ಟು ಇದು ಮಾಡ್ಬೇಕು. ನೀವೇ ಪ್ರಿಲಿಮಿನರಿ ಎಂಕ್ವೈರಿ ಮಾಡಿ ಅದ್ರ ಮೇಲೆ ಸತ್ಯ ಸತ್ಯತೆ ನೋಡ್ಕೊಂಡು ಇದು ಮಾಡಬೇಕು. ನಿಮ್ಗೆ ಏನ್ ದಾಖಲೆ ಸಿಕ್ತು ಎಫ್ ಐ ಆರ್ ಮಾಡಕ್ಕೆ? ನ್ಯಾಯಾಲಯದಲ್ಲಿ ನಾವು ಕೇಳೋದು ಅದು ಬೇರೆ ವಿಚಾರ, ಆದ್ರೆ ಅದರ ಮಧ್ಯದಲ್ಲಿ ಆಗುತ್ತ ಆಗ್ತಾ ಇರೋ ತೊಂದರೆಗೆ ಯಾರು ಸಮಾನ? ನೀವು ಸಮಾಜನ ಹಾಳು ಮಾಡಕ್ಕೆ ನಿಮ್ಮ ಪಾತ್ರ ಎಷ್ಟಿದೆ ಹೇಳಿ ಪೊಲೀಸರದು? ಎಲ್ಲ ಕಡೆ ಇದೆ ಕತೆ. ಉಡುಪಿಗೆ ಬಂದ್ರೆ ಇಲ್ಲೂ ಅದೇ, ಇನ್ನೊಂದ್ ಕಡೆ ಹೋದ್ರೆ ಅಲ್ಲೂ ಅದೇ, ನಾಗಮಂಗಲ ಹೋದ್ರೆ ಅಲ್ಲೂ ಅದೇ, ಕುಣಿಗಲ್ ಹೋದ್ರೆ ಅಲ್ಲೂ ಅದೇ, ಅಲ್ಲಿ ರಾಯಚೂರು ಕಡೆ ಹೋದ್ರೆ ಅಲ್ಲೂ ಅದೇ. ನಮ್ಮ ರಾಜ್ಯದಲ್ಲಿ ಯಾವ ಜಿಲ್ಲೆ ಅಥವಾ ಯಾವ ತಾಲೂಕಲ್ಲಿ ಪೊಲೀಸರು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಹೇಳಿ ಒಮ್ಮೆ? ಜನರನ್ನ ಎಷ್ಟು ನೀವು ಸುಲಿಬೇಕಾ? ನಿಮ್ಗೆ ಇನ್ನೊಂದು ಹೇಳ್ತೀನಿ, ನಿಮ್ಗೆ ಎಷ್ಟೋ ಕಡೆ ಯೋಗ್ಯತೆ ಇರಲ್ಲ. ಅದು ನಿಜವಾದ ಅಪರಾಧಿ ಯಾರಿದ್ದಾರೆ ಟೆಕ್ನಿಕಲ್ ಎವಿಡೆನ್ಸ್ ತಗೊಂಡು ಮಾಡ್ಬೋದು. ಮೊಬೈಲ್ ಅಂತೂ ಇವಾಗ ಈಸಿಯಲ್ಲಿ ನೀವು ಮಾಡ್ಬೋದು, ಇದು ಎಲ್ಲಿದ್ದಾರೆ ಅಂತ ಟ್ರ್ಯಾಕ್ ಮಾಡೋದು. ಅದೆಲ್ಲ ನೀವು ಏನು ಮಾಡಕ್ ಹೋಗಲ್ಲ. ನಿಮ್ಗೆ ಏನಂದ್ರೆ ಎಲ್ಲಾದ್ರೂ ಒತ್ತಡ ಬಂದ ತಕ್ಷಣ ಯಾರನ್ನು ತನ್ನ ಮುಂದೆ ನಿಲ್ಲಿಸ್ಬೇಕು, ಅವನ ಅಮಾಯಕನ ಏನು ನಿಮ್ಗೆ ಅದು ಬೇಕಾಗಿಲ್ಲ, ಅವ್ನು ಏನಾದ್ರೂ ಸಾಯ್ಲಿ. ಈಗ ಯಾಕೆ ಇದರಲ್ಲಿ ಜೈಲುಗಳಲ್ಲಿ ಅಂಡರ್ ಟ್ರಯಲ್ಸ್ ಅಷ್ಟು ಜನ ಇದ್ದಾರೆ? ಸರ್ವೆ ತೆಗೆದ್ರೆ, ಒಂದು ನ್ಯಾಷನಲ್ ಸರ್ವೆ ತೆಗೆದ್ರೆ ಮೋರ್ ದನ್ ಸಿಕ್ಸ್ಟಿ ಪರ್ಸೆಂಟು ಅದರಲ್ಲಿ ಅಂಡರ್ ಟ್ರಯಲ್ಸ್. ಅಂದ್ರೆ ಅವನಿಗೆ ಒಂದು ವರ್ಷ ಶಿಕ್ಷೆ ಇದ್ರೆ ಅವ್ರು ಆಲ್ರೆಡಿ ಮೂರು ವರ್ಷ ಅಲ್ಲಿ ಜೈಲಲ್ಲಿದ್ದಾರೆ. ಯಾಕೆ ಅವ್ರಿಗೆ ಬೈಲ್ ತಗೊಳಕ್ಕಿಲ್ಲ? ಪ್ರಭಾವಿಗಳಿಲ್ಲ, ಆಸ್ತಿ ಇದು ಕೊಡ್ಬೇಕು ಅವ್ರಿಗೆ, ಏನದು.